ಬುಜ್ಜಿ, ಹ್ಯಾಪಿ ಬರ್ಡೇ ಬುಜ್ಜಿ. ಎಲ್ಲಿ ಹೋಗ್ತಾ ಇದೀವಿ ನಾವು ಇವತ್ತು? ಬರ್ಡೇ ಗೋವಾ.
ಬರ್ಡೇ ಗೋವಾ ಅಲ್ಲ, ಗೋವಾ.
ಬರ್ಡೇಗೆ ಗೋವಾಗೆ ಹೋಗ್ತಾ ಇದೀವಿ. Let's go.
Come on guys, let's go.
Okay, ಇವಾಗ ನಾವು ಬ್ಯಾಂಗ್ಳೂರ್ ರೀಚ್ ಆದ್ವಿ. ಆ, ಇವಾಗ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಬಂದ್ವಿ. ಇಲ್ಲಿ ಬಂದು ನೋಡಿ, ಫಸ್ಟ್ ಫ್ಲೋರಲ್ಲಿ ಯಾರೂ ಇಲ್ಲ, ಬೊಫೆ ಸಿಸ್ಟಮ್ ಇದೆ. ಬನ್ನಿ ತೋರಿಸ್ತೀವಿ, ಇವಾಗ ತೋರಿಸ್ತೀನಿ ಏನೇನಿದೆ ಅಂದ್ಬಿಟ್ಟು. ಉದ್ದಿನ ವಡೆ ಆ್ಯಂಡ್ ಇಡ್ಲಿ ಇದೆ, ಕೇಸರಿ ಬಾತ್. ಹಾಂ, ವೇಟ್,
ಎಸ್ ಎಸ್
ಪೊಂಗಲ್, ಸಾಂಬಾರ್. ಇನ್ನು ದೋಸೆ ತರಕ್ ಹೋಗಿದ್ದಾರೆ, ಇನ್ನು ಟೀ ಕಾಫಿ ಎಲ್ಲ ಬರುತ್ತೆ ಅಂತ ಹೇಳಿದ್ದಾರೆ. ಬೊಫೆ ಸಿಸ್ಟಮ್. ಹ್ಯಾಂಡ್ ವಾಶ್ ಮಾಡ್ಕೊಂಬರೋಣ.
ಯಾ, ನೀವು ಕೂಡ ಸ್ಟೇಷನ್ ಹತ್ರ ಬಂದರೆ ಅಕಸ್ಮಾತು ಮೆಟ್ಲ ಹತ್ತ ಜಾಗದಲ್ಲೇ ಇರೋದು ಬೊಫೆ ಸಿಸ್ಟಮ್ ಎಲ್ಲ. ಸೊ ಕೂಡ ನಾಷ್ಟ ಕೂಡ ಮಾಡ್ಬೋದು ಆರಾಮಾಗಿ, ಚೆನ್ನಾಗಿದೆ, ಹೈಜಿನಿಕ್ ಇದೆ, ನೋ ವರಿ.
ಚೆನ್ನಾಗಿದೆ.
ಹ್ಞೂ
ಒನ್ ಫಿಫ್ಟಿ ರುಪೀಸ್ಗೆ ವೆರೈಟಿ ಆಫ್ ಬ್ರೇಕ್ಫಾಸ್ಟ್.
ಎಷ್ಟು ಬೇಕಾದ್ರೂ ಅನ್ಲಿಮಿಟೆಡು, ಏನು ಬೇಕಾದ್ರೂ ತಿನ್ಬೋದು. ಸೊ ನೈಸ್ಲಿ ಅಂತ ಹೇಳ್ಬೋದು.
ಬನ್ನಿ ಟ್ರೈ ಮಾಡಿ.
ಬನ್ನಿ ಟ್ರೈ ಮಾಡೋಣ. ಓಕೆ,
ನಾವು ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಇವಾಗ ಏರ್ಪೋರ್ಟ್ಗೆ ಹೋಗ್ಬೇಕು.
ಯಾ.
ಇವಾಗ ನಾವಿಲ್ಲಿ ಬ್ರೇಕ್ಫಾಸ್ಟ್ ಮಾಡ್ಕೊಡ್ತಾ ಇದ್ವಿ. ಅಂದರೆ ಫ್ಲೈಟ್ ಇರೋದು ನಮಗೆ ಟ್ವೆಲ್ ಫಾರ್ಟಿಗೆ. ಸೊ ಬೇಗನೆ ಬಂದ್ವಿ ಅಲ್ವಾ ನಾವು. ರೈಲ್ವೆ ಸ್ಟೇಷನಿಂದ ಬಂದು ಇಲ್ಲಿ ಬ್ರೇಕ್ಫಾಸ್ಟ್ನ ಮಾಡಿಕೊಂಡು ಮತ್ತೆ ನಾವು ಏರ್ಪೋರ್ಟ್ಗೆ ಹೋಗೋದಕ್ಕೆ ಮಿನಿಮಮ್ ಅಂದರೂ ಒನ್ನಿಂದ ಒನ್ ಆ್ಯಂಡ್ ಹಾಫ್ ಅವರ್ ಆಗುತ್ತೆ. ಸೊ ಬ್ರೇಕ್ಫಾಸ್ಟ್ನ ಬೇಗ ಬೇಗ ಮಾಡಿಕೊಂಡು ಏರ್ಪೋರ್ಟ್ಗೆ ಹೋಗಬೇಕು. ನಾವೇನಾದರೂ ಲೇಟ್ ಮಾಡಿದ್ವಿ ಅಂತಂದರೆ ಅಲ್ಲಿ ಚೆಕಿನ್ ಎಲ್ಲ ಆಗಿ ಫ್ಲೈಟ್ ಒಳಗಡೆ ಹೋಗೋದೆಲ್ಲ ತುಂಬಾ ಲೇಟ್ ಆಗಿಬಿಡುತ್ತೆ. ಸೊ ಹಾಗಾಗಿ ಇಲ್ಲಿ ಬ್ರೇಕ್ಫಾಸ್ಟ್ನ ಮಾಡ್ತಾಯಿದ್ವಿ. ಬೊಫೆ ಸಿಸ್ಟಮ್ ತೊಗೊಂಡಿದ್ವಿ ಅಲ್ವಾ. ಸೊ ಎಲ್ಲರಿಗೂ ಏನೇನು ಬೇಕು ಅದನ್ನು ತೊಗೊಂಡಿದ್ರು. ನಾವು ಕೂಡ ಇಲ್ಲಿ ಸ್ವಲ್ಪ ಸ್ವಲ್ಪ ಎಲ್ಲನೂ ಟೇಸ್ಟ್ ಮಾಡೋಣ ಅಂದ್ಬಿಟ್ಟು ಖಾರ ಪೊಂಗಲ್, ಕೇಸರಿ ಬಾತು, ಇಡ್ಲಿ, ದೋಸೆ ಎಲ್ಲನೂ ಸ್ವಲ್ಪ ಸ್ವಲ್ಪ ತೊಗೊಂಡ್ವಿ. ಬಟ್ ಹೋಟೆಲ್ ಊಟ ಹೋಟೆಲ್ ಊಟನೇ ಅಷ್ಟು ಲೈಕ್ ಆಗೋದಿಲ್ಲ. ಸೊ ಸುನೀಲ್ ವೀಡಿಯೋ ಮಾಡಿಕೊಡ್ತಾ ಇದ್ದಾರೆ ನೋಡಿ. ಅವ್ರದ್ದು ಬ್ರೇಕ್ಫಾಸ್ಟ್ ಇನ್ನೂ ಆಗಿಲ್ಲ, ಬಟ್ ಅವರು ಚಟ್ನಿನ ಏನೋ ತರೋದಕ್ಕೆ ಹೋಗ್ಬಿಟ್ಟು ವೀಡಿಯೋ ಮಾಡಿಕೊಡ್ತಾಯಿದ್ರು ಹಾಗೇನೆ. ಬುಜ್ಜಿ ಏನು ಅಂತಂದರೆ ಇನ್ನೂ ಫ್ಲೈಟ್ ಏನಕ್ಕೆ ಬಂದಿಲ್ಲ, ಫ್ಲೈಟ್ ಏನಕ್ಕೆ ಬಂದಿಲ್ಲ ಅಂತ ಫುಲ್ ತಲೆ ತಿಂತಾ ಇದ್ದ. ಅವ್ನಿಗೆ ಡ್ರೀಮ್ ಕಮ್ ಟ್ರೂ ಹೆಂಗೆ ರಿಯಾಕ್ಟ್ ಮಾಡ್ತಾನಂತ ನೋಡಬೇಕು ಫ್ಲೈಟೆಲ್ಲ ಮೂವ್ ಆಗಬೇಕಾದ್ರೆ. Because ಅವನಿಗೆ ಯಾವಾಗಲೂ ಫ್ಲೈಟು ಫ್ಲೈಟು ಫ್ಲೈಟು, ನಾನು ಫ್ಲೈಟಲ್ಲಿ ಹೋಗಬೇಕು ಅಂತ ಅಂತಿರ್ತಾನೆ. ಹಂಗಾಗಿ ಈ ಸಲ ಸುನಿಲ್ ಪ್ಲ್ಯಾನಿಂಗ್ ಮಾಡಿಕೊಂಡೇ ಬಂದು ಫಿಫ್ಟೀನ್ ಡೇಸೇ ಆಯಿತು ಅವರು ಫ್ಲೈಟ್ ಟಿಕೆಟ್ ಎಲ್ಲ ಬುಕ್ ಮಾಡಿ, ಈ ಥರ ಗೋವಾ ಪ್ಲ್ಯಾನಿಂಗ್ ಎಲ್ಲ ಮಾಡಿ.
ಸೊ ಅವ್ನ ಬರ್ಡೇಗೆ ಕರ್ಕೊಂಡು ಹೋಗಲೇಬೇಕು ನಾನು. ನನ್ನ ಮಗನ ಬರ್ಡೇಗೆ, ಫೋರ್ತ್ ಇಯರ್ ಬರ್ಡೇಗೆ ನಾನು ಬಂದಿದ್ದೀನಿ. ಸೊ ಈ ಆಪರ್ಚುನಿಟಿನ ಮಿಸ್ ಮಾಡ್ಕೋಬಾರ್ದು. ಅವ್ನ ಬರ್ಡೇನ ಅಲ್ಲೇ ಸೆಲೆಬ್ರೇಟ್ ಮಾಡೋಣ. ಅವನಿಗೆ ನೀರಂದರೆ ಸಿಕ್ಕಾಪಟ್ಟೆ ಇಷ್ಟ, ಮಣ್ಣಲ್ಲಿ ಆಟಾಡೋದು ಅಂದರೆ ತುಂಬಾ ಇಷ್ಟ. ಸೊ ಹಾಗಾಗಿ ಒನ್ ಟೂ ಡೇಸ್ ಆದ್ರೂ ಅವನ್ನ ಖುಷಿ ಪಡಿಸೋಣ, ಚೆನ್ನಾಗಿ ಆಟ ಆಡಿಸ್ಕೊಂಡು ಕರ್ಕೊಂಡು ಬರೋಣ ಅಂದ್ಬಿಟ್ಟು ಇಲ್ಲಿಗೆ ಬಂದಿದ್ದೀವಿ. ಫೈನಲಿ ಏರ್ಪೋರ್ಟ್ ರೀಚ್ ಆದ್ವಿ. ಸೊ ಇವಾಗ ಚೆಕಿನ್ ಎಲ್ಲ ಮಾಡಿಸ್ಬೇಕು, ಬ್ಯಾಗ್ಗಳಾಗಿರ್ಬೋದು ಕಂಪ್ಲೀಟಾಗಿ ಎಲ್ಲ ಚೆಕ್ ಮಾಡ್ತಾರೆ. ಏನಾಗ್ಬಿಟ್ಟು ಅಂತ ಅಂದರೆ, ನಾನು ನನ್ನ ಸೈಡ್ ಏನು ಬ್ಯಾಗ್ ಹಾಕಿದ್ದೀನಲ್ವ, ಇದರಲ್ಲಿ ಚಾಕು, ಒಂದು ನೈಫು, ಪುಟಾಣಿ ಚಾಕು ಒಳಗಡೆ ಸೇರ್ಕೊಬಿಟ್ಟಿದೆ. ಅಂದರೆ ನಮ್ಮ ಮನೇಲಿ ನಾರ್ಮಲಾಗಿ ಎಂಥ ಡಾಕ್ಯುಮೆಂಟ್ಸ್ ಎಲ್ಲ ಫ್ರಿಡ್ಜ್ ಮೇಲೆ ಇಟ್ಟಿದ್ರು. ನಾನೇನು ಮಾಡಿದ್ದೀನಿ, ಅಲ್ಲಿ ಕೆಳಗಡೆ ಚಾಕು ಇರೋದನ್ನ ನೋಡ್ದೇನೆ ಹಂಗೆ ತೆಗೆದು ಬ್ಯಾಗ್ ಒಳಗಡೆ ಹಾಕ್ಬಿಟ್ಟಿದ್ದೀನಿ. ಚೆಕಿಂಗ್ ಎಲ್ಲ ಮಾಡಬೇಕಾದ್ರೆ ಅಲ್ಲಿ ಡಿಸ್ಪ್ಲೇ ಆಗ್ತಿದೆ, ಇದರಲ್ಲಿ ನೈಫ್ ಇದೆ ಅಂತ ಅಂದ್ಬಿಟ್ಟು. ನಾನಿಲ್ಲ, ಯಾವುದೇ ನೈಫ್ ಇಲ್ವಲ್ಲ ನನ್ನ ಡಾಕ್ಯುಮೆಂಟ್ಸ್ ಬಿಟ್ಟರೆ ಅಂತ ನಾನು ಹೇಳ್ತಿದ್ದೀನಿ. ಬಟ್ ಆಮೇಲೆ ಎಲ್ಲ ತೆಗೆದು ನೋಡಿದಾಗ ಅಲ್ಲಿ ಪುಟಾಣಿದು ಒಂದು ನೈಫ್ ಇತ್ತು. ಸೊ ಓಕೆ ಅಂತ ಅಂದ್ಬಿಟ್ಟು ಅದನ್ನಲ್ಲೇ ಬಿಟ್ಬಿಟ್ಟು ಎಲ್ಲ ಟಿಕೆಟ್ ಎಲ್ಲ ಇಲ್ಲಿ ತೊಗೊಳ್ತಾ ಇದ್ವಿ. ಸಿಕ್ಕಾಪಟ್ಟೆ ಸ್ಟ್ರಿಕ್ಟ್ ಇರುತ್ತೆ. ನಾನು ಬುಜ್ಜಿ ಸಿಕ್ಸ್ ಮಂತ್ ಪ್ರೆಗ್ನೆಂಟ್ ಇರುವಾಗ ನಾನು ಫ್ಲೈಟಲ್ಲಿ ಬಂದಿದ್ದು. ನಾನು ಸುಮಾರು ಸಲ ಓಡಾಡಿದ್ದೀನಿ, ಬುಜ್ಜಿಗೆ ಕ್ಯಾರಿಂಗ್ ಇರಬೇಕಾದ್ರೂ ಕೂಡ ಓಡಾಡಿದ್ದೀನಿ. ಇನ್ನು ಅದನ್ನು ಬಿಟ್ಟರೆ ಮಮ್ಮಿನೂ ಫ್ಲೈಟಲ್ಲಿ ಬಂದಿದ್ದಾರೆ, ಫ್ಲೈಟಲ್ಲಿ ಹೋಗಿದ್ದಾರೆ, ನನ್ನನ್ನು ನೋಡೋಕ್ಕೆ ಅಂತಲೇ ಬರ್ತಾಯಿದ್ರು. ಬಟ್ ನಮ್ಮ ಡ್ಯಾಡಿಗೆ ಮತ್ತು ಬುಜ್ಜಿಗೆ ಫಸ್ಟ್ ಟೈಮ್ ಇದು ಫ್ಲೈಟ್ ಎಕ್ಸ್ಪೀರಿಯೆನ್ಸ್ ಹೆಂಗಿರುತ್ತೋ ಏನೋ ಸೀರಿಯಸ್ಲಿ ನನಗೆ ಗೊತ್ತಿಲ್ಲ, ಅವರಿಬ್ಬರು ಹೆಂಗೆ ರಿಯಾಕ್ಟ್ ಮಾಡ್ತಾರೆ ಅಂತ ನೋಡಬೇಕು. ಫೈನಲಿ ಟಿಕೆಟ್ಸ್ ಎಲ್ಲ ಕಲೆಕ್ಟ್ ಮಾಡ್ಕೊಂಡಿದ್ದಾಯಿತು, ಇವಾಗ ಹೊರಡಬೇಕು. ಬುಜ್ಜಿ ಅಂತೂ ಸಿಕ್ಕಾಪಟ್ಟೆ ಖುಷಿ ಪಡ್ತಾ ಇದ್ದ, ದೂರದಿಂದನೇ ಏರೋಪ್ಲೇನ್ ಎಲ್ಲ ನೋಡಿಕೊಂಡು ಫ್ಲೈಟು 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 ಅಂತ ಕೂಗ್ತಿದ್ದ. ಬಟ್ ಏನು ಮಾಡ್ತಾನೋ ಗೊತ್ತಿಲ್ಲ. ವಿಂಡೋ ಸೀಟ್ಸ್ ಬೇರೆ ಇಲ್ಲ ನಮಗೆ. ಮಮ್ಮಿ ಡ್ಯಾಡಿಗೆ ವಿಂಡೋ ಸೀಟ್ ಸಿಕ್ಕಿದೆ ಅವರಿಬ್ಬರಲ್ಲಿ ಒಬ್ಬರಿಗೆ. ಬಟ್ ನಮ್ಮೂರು ಜನಕ್ಕೆ ವಿಂಡೋ ಸೀಟ್ ಸಿಕ್ಕಿಲ್ಲ. ನೋಡ್ಬೇಕು, ಅವನೇನಾದರೂ ಹಠ ಮಾಡ್ದ ಅಂತ ಅಂದರೆ ಮಮ್ಮಿ ಹತ್ರ ಕೂರಿಸ್ಬೇಕಾಗತ್ತೆ. ಆ್ಯಂಡ್ ಇಲ್ಲಿ ಒಳಗಡೆ ಎಂಟರ್ ಆಗ್ತಾ ಇದ್ವಿ, ಎಷ್ಟು ಸಖತ್ತಾಗಿರೋ ಶಾಪ್ಸ್ ಅಂತಂದರೆ, ಬಟ್ ಯಾವುದನ್ನು ನಾವು ಪರ್ಚೇಸ್ ಮಾಡೋಕ್ಕಾಗಲ್ಲ, ಅಷ್ಟು ಕಾಸ್ಟ್ಲಿ. ಸೊ ಫೈನಲಿ ಇವಾಗ ಬಂದು ಇಲ್ಲೇ ಕೂತಿದ್ದೀವಿ. ನನ್ನ ಮಗನಂತೂ ಅವ್ನ ಖುಷಿಗೆ ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಫ್ಲೈಟು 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 ಅಂದ್ಕೊಂಡು ಕೂಗ್ತಾ ಇದ್ದ. ಅಂದರೆ ಅವನು ಹತ್ರದಿಂದ ನೋಡ್ತಾ ಇದ್ದಾನೆ, ಇಷ್ಟು ದೊಡ್ಡಕ್ಕಿರುತ್ತಾ ಫ್ಲೈಟು ಅಂತ ಅವನಿಗೇ ಆಶ್ಚರ್ಯ ಆಗ್ತಾಯಿದೆ. ಏನಕ್ಕಂದರೆ ಅವ್ನು ಟಿ ವಿಲೆಲ್ಲ ನೋಡಿರೋದು, ಅಂದರೆ ನಾವು ಎಷ್ಟು ದೊಡ್ಡದಾಗಿ ನೋಡಿದ್ರೂ ಅದು ಚಿಕ್ಕದಾಗೇ ಕಾಣಿಸೋದು ನಮಗೆ ಟಿ ವಿಯಲ್ಲಿ, ಹಿಂಗಿದೆಯಾ ಅಂತ. ಬಟ್ ಕಣ್ಣಾರೆ ನೋಡಿದಾಗ ಏನೋ ಒಂಥರ ಖುಷಿ ಆಗುತ್ತೆ, ಓಪ್ಪ ಏನು ಇಷ್ಟು ದೊಡ್ಡದಾಗಿದೆಯಲ್ಲ ಫ್ಲೈಟು ಅಂತ. ಅವನಿಗಂತೂ ಫುಲ್ ಖುಷಿ, ಓ ನಾನು ಟಿ ವಿಯಲ್ಲಿ ನೋಡ್ತಿದ್ದ ಫ್ಲೈಟ್ನ ಇವಾಗ ಹತ್ರದಿಂದ ನೋಡ್ತಾ ಇದ್ದೀನಲ್ಲಪ್ಪ ಅಂತ. ಅವನು ಹೇಳ್ತಾ ಇರೋದು ರೌಂಡ್ಸ್ ಹಾಕೋದಕ್ಕೆ ಹೋಗ್ತಾ ಇದ್ದೀವಿ ನಾವು ಫ್ಲೈಟಲ್ಲಿ ಗೋವಾಗೆ, ಅಂದರೆ ಫ್ಲೈಟ್ ರೌಂಡ್ ಹಾಕೋದಕ್ಕೆ ಹೋಗ್ತಾ ಇರೋದು ಅಂತ.
ಸೊ ಓಕೆ, ವೆಯ್ಟ್ ಮಾಡ್ತಾಯಿದ್ವಿ, ಒಂದು ಹಾಫ್ ಆನ್ ಅವರ್ ವೆಯ್ಟ್ ಮಾಡಿದ್ವಿ ಅಂತ ಅನಿಸುತ್ತೆ. ಯಾಕಂತಂದರೆ ಬಸ್ ಬಂದು ಪಿಕ್ ಮಾಡಿಕೊಂಡು ಅಲ್ಲಿ ಡ್ರಾಪ್ ಮಾಡೋದು ನಮ್ಮನ್ನು. ಅಂದರೆ ಸ್ವಲ್ಪ ದೂರದಲ್ಲೇ ಇತ್ತು ನಮ್ಮ ಫ್ಲೈಟ್, ಹಾಗಾಗಿ ನಾವು ವೆಯ್ಟ್ ಮಾಡ್ತಾ ಇದ್ವಿ ಹಂಗೆ ಕೂತ್ಕೊಂಡು, ಇನ್ನೇನು ಮಾಡೋದು ಅಲ್ವಾ. ಸೊ ಬೆಳಿಗ್ಗೆ ನಾಲ್ಕು ಗಂಟೆಗೆ ಎದ್ದಿರೋದು. ಬುಜ್ಜಿ ಬರ್ಡೇ, ನಾರ್ಮಲ್ ಡೇಸ್ ಎಲ್ಲ ಬುಜ್ಜಿ ಬರ್ಡೇ ಹೆಂಗೆ ಸೆಲೆಬ್ರೇಟ್ ಮಾಡ್ತಿದ್ವಿ, ಎದ್ದ ತಕ್ಷಣ ಅವನಿಗೆ ಸ್ನಾನ ಮಾಡಿಸಿ ಪೂ ದೇವರಿಗೆ ಪೂಜೆ ಮಾಡಿಸಿ ದೇವಸ್ಥಾನಕ್ಕೆ ಹೋಗಿ ಬಂದು ಹಿಂಗೆ ಸೆಲೆಬ್ರೇಟ್ ಮಾಡ್ತಿದ್ವಿ. ಬಟ್ ಈ ಸಲ ಅಂತೂ ಸುನೀಲ್ ಬಂದಿದ್ದಾರೆ, ತುಂಬಾ ಸ್ವಲ್ಪ ಡಿಫ್ರೆಂಟಾಗಿ ತುಂಬಾ ಸ್ಪೆಷಲ್ಲಾಗಿ ಮಗನ ನಾಲ್ಕು ವರ್ಷದ ಬರ್ಡೇನ ಅವರಪ್ಪ ಫ್ಲೈಟಲ್ಲಿ ಕರ್ಕೊಂಡೋಗಿ ಅವನ ಡ್ರೀಮ್ನ ಫುಲ್ಫಿಲ್ ಮಾಡ್ತಾ ಇದ್ದಾರೆ. ಅಪ್ಪ ಅಂದ್ರೇ ಹಾಗೆ ಅಲ್ವಾ, ಮಕ್ಕಳಿಗೆ ಏನು ಬೇಕು ಬೇಡ ಕೊಡಿಸ್ತಾರೆ, ಅವ್ರಿಗೇನು ಆಸೆ ಇದೆ ಅದನ್ನೆಲ್ಲ ನೆರವೇರಿಸ್ತಾರೆ. ಸೊ ನಾವಿವಾಗ ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ಸೊ ಇದೇ ನಮ್ಮ ಗೋವಾಗೆ ಹೋಗುವಂಥ ಫ್ಲೈಟ್. ಇವಾಗ ಬೇಗ ಹತ್ಕೊಂಡು ಹೋಗಿ ಎಲ್ಲರೂ ಅವರ ಸೀಟಲ್ಲಿ ಕೂರಬೇಕು. ಅಂದರೆ ಮಮ್ಮಿ ಡ್ಯಾಡಿದು ಒಂದು ಸೈಡ್ ಇದೆ, ನಮ್ಮೂರು ಜನದ್ದು ಇನ್ನೊಂದು ಸೈಡ್ ಇದೆ, ಈಕ್ವಲ್ ಆಗೇನೆ. ಸೊ ನೋಡೋಣ ಹೆಂಗಾಗುತ್ತಂಗೆ. ಇವಾಗ ಹತ್ತುತ್ತಾ ಇದ್ದೀವಿ. ನಿಮಗೆಲ್ಲರಿಗೂ ಗೊತ್ತು, ಏರ್ ಹೋಸ್ಟರ್ಸ್ welcome ಮಾಡ್ತಾ ಇರ್ತಾರೆ. ಸೊ ನಮಗೆ ಹೊಸದಾಗಿನೇ ನಾಲ್ಕು ವರ್ಷ ಆದಮೇಲೆ ಹೊಸದಾಗಿ ನೋಡ್ತಾ ಇದ್ವಿ ಅಲ್ವಾ, ಏನೋ ಒಂಥರ ಖುಷಿ ಆಯಿತು, ಚೆನ್ನಾಗಿ ಕೂಡ ಅನ್ನಿಸ್ತು ಅಂತ ಹೇಳ್ಬೋದು. ಆ್ಯಂಡ್ ಈ ಫ್ಲೈಟ್ ತುಂಬಾ ಡಿಫ್ರೆಂಟಾಗಿತ್ತು, ಎಲ್ಲ ಫ್ಲೈಟ್ಗಿಂತ ಸ್ವಲ್ಪ ಡಿಫ್ರೆಂಟಾಗಿ ಚೆನ್ನಾಗಿತ್ತು ಅಂತ ಹೇಳ್ಬೋದು. ನಾವು ನಾರ್ಮಲಿ ಇಂಡಿಗೋ ಫ್ಲೈಟಲ್ಲೇ ಜಾಸ್ತಿ, ಅಂದರೆ ಆಲ್ಮೋಸ್ಟ್ ಓಡಾಡಿರೋದೆಲ್ಲ ಇಂಡಿಗೋ ಫ್ಲೈಟಲ್ಲೇ. ಇದು ಸ್ವಲ್ಪ ಬೇರೆ ಥರನೇ ಇತ್ತು ಆ್ಯಂಡ್ ಚೆನ್ನಾಗಿತ್ತು. ಡ್ಯಾಡಿ ಮಮ್ಮಿನ ಫಸ್ಟು ಒಂದು ಸೀಟಲ್ಲಿ, ಅಂದರೆ ಅವ್ರ ಸೀಟಲ್ಲಿ ಕೂರಿಸಿ ನಾವು ಮೂರು ಜನ ಹೋದ್ವಿ ಮುಂದಕ್ಕೆ. ಆಮೇಲೆ ಬುಜ್ಜಿ ಹಠ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ, ನನಗೆ ವಿಂಡೋ ಸೀಟೇ ಬೇಕು, ವಿಂಡೋ ಸೈಡೇನೆ ಕೂರಬೇಕು ಅಂತ ಅಂದ್ಬಿಟ್ಟು. ಆವಾಗ ಹೆಂಗೋ ಮಮ್ಮಿಗೆ ವಿಂಡೋ ಸೈಡ್ ಸೀಟ್ ಇತ್ತಲ್ವ, ಅಲ್ಲೇ ಕೂರಿಸ್ಬಿಟ್ಟು ಅವನನ್ನು ಡ್ಯಾಡಿನ ಕರ್ಕೊಬಂದು ಈ ಕಡೆ ಕೂರಿಸ್ಕೊಂಡ್ವಿ. ಆಮೇಲೆ ಅವ್ನು ನಿದ್ದೆ ಮಾಡಿಬಿಟ್ಟ. ಹೆಂಗೆ ಅನ್ನಿಸ್ತಿದೆ ಬುಜ್ಜಿ ಅಂದರೆ, ಒಂಥರ ಹೊಟ್ಟೆ ಒಳಗಡೆ ಭಯ ಭಯ ಅನ್ನಿಸ್ತಾ ಇದೆ ಅಮ್ಮಮ್ಮ ಅಂದ್ಬಿಟ್ಟು ಮಲ್ಕೊಬಿಟ್ನಂತೆ. ಅದು ಮಮ್ಮಿ ಕ್ಯಾಪ್ಚರ್ ಮಾಡಿದ್ದಾರೆ. ಅಂದರೆ ಫಸ್ಟ್ ಟೈಮ್ ಹಾಗೆ ಅನಿಸೋದು, ಫ್ಲೈಟಲ್ಲಿ ಟ್ರಾವೆಲ್ ಮಾಡಬೇಕಾದ್ರೆ ಸ್ವಲ್ಪ ಭಯ ಅನಿಸುತ್ತೆ. ನಮ್ಮ ಡ್ಯಾಡಿ ಅಂತೂ ಸುಸ್ತೇ ಆಗೋಯ್ತು ನನಗೆ, ನನಗೆ ಈ ಥರ ಫ್ಲೈಟ್ ಹೋಗುತ್ತೆ ಅಂತ ನಿಜವಾಗ್ಲೂ ಗೊತ್ತಿರಲಿಲ್ಲ, ನಾನು ಬರ್ತಿರಲಿಲ್ಲ ಅಂತ ಹೇಳಿದ್ರು. ಫಸ್ಟ್ ಟೈಮ್ ಎಲ್ರಿಗೂ ಹಾಗೆ ಅನಿಸೋದು, ಟ್ರಾವೆಲ್ ಮಾಡಬೇಕಾದ್ರೆ ಏನು ಒಂಥರ ಗಟ್ಟಿಯಾಗಿ ಹೊಟ್ಟೆನ ಬಿಗಿಯಾಗಿ ಹಿಡ್ಕೊಂಡು ಇರೋ ಥರ ಫೀಲ್ ಆಗುತ್ತೆ, ಏನೋ ಒಂಥರ ಭಯ ಆದಂಗೆ ಅನಿಸುತ್ತೆ. Because ಅದು ಅಷ್ಟು ಸ್ಪೀಡಾಗಿ ಮೇಲ್ಗಡೆ ಹೋಗುತ್ತೆ ಅಲ್ವಾ, ಸೊ ಹಂಗೆ ಅನಿಸೇ ಅನಿಸುತ್ತೆ. ಒಂದೆರಡು ಸಲ ಓಡಾಡ್ತಾ ಆಮೇಲೆ ಸರಿ ಹೋಗ್ಬಿಡುತ್ತೆ, ನಾರ್ಮಲ್ ಅಂತ ಅನಿಸ್ಬಿಡುತ್ತೆ. ಸೊ ನಮಗೂ ಕೂಡ ಹಾಗೆ ಎಕ್ಸ್ಪೀರಿಯೆನ್ಸ್ ಆಯಿತು. ಆ್ಯಂಡ್ ವ್ಯೂ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇವಾಗ ಮೇಲುಗಡೆ ಫ್ಲೈ ಆಗ್ತಿದೆ, ನೋಡ್ತಾ ಇರ್ಬೋದು. ಇದು ನಮ್ಗೆ ನೋಡೋದಕ್ಕೆ ಎಷ್ಟು ಸ್ಪೀಡಾಗಿದೆ ಅಷ್ಟೇ ಕ್ವಿಕ್ಕಾಗಿ ನಮಗೆ ಒಳಗಡೆ ಇರೋರಿಗೆ ಫೀಲ್ ಮಾಡ್ಬೋದು. ನೋಡಿ ಎಷ್ಟು ಬೇಗ ಮೇಲೆ ಬಂತು ಅಂತ.
ಸೊ ಫಸ್ಟ್ flight experience ನಮ್ಮ ಡ್ಯಾಡಿಗೆ ಸುಸ್ತು ಮಾಡ್ತು, ನನ್ನ ಮಗಂಗೆ ಹೊಟ್ಟೆ ಒಳಗಡೆ ಏನೋ ಒಂಥರ ಆದಂಗೆ ಅನ್ನಿಸ್ತು. ಬಟ್ ಸ್ವಲ್ಪ ನರ್ವಸ್ ಆಗೇ ಆಗುತ್ತೆ, ಫಸ್ಟ್ ಟೈಮ್ ಅಲ್ವಾ, ಹಾಗಾಗಿ ಏನು ಭಯ ಪಟ್ಕೊಳ್ಳೋ ನೆಸೆಸಿಟಿ ಇಲ್ಲ. ಬಟ್ ಚೆನ್ನಾಗಿತ್ತು, ಖುಷಿ ಆಯಿತು. ಆ್ಯಂಡ್ ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ನಾನು ಫ್ಲೈಟಲ್ಲಿ ವಾಶ್ರೂಮ್ನ ನಾನು ಇದುವರೆಗೂ ನೋಡಿಲ್ಲ. ನಾನೊಂದು ಫೈವ್ ಟು ಸಿಕ್ಸ್ ಟೈಮ್ಸ್ ಓಡಾಡಿದ್ದೀನಿ, ಬಟ್ ಒನ್ ಟೈಮು ನೋಡಿಲ್ಲ. ಈ ಸಲ ನೋಡಲೇಬೇಕು ಅಂತ ಅಂದ್ಬಿಟ್ಟು ನಾನು ವಾಶ್ರೂಮ್ನ ಹಾಗೆ ವಿಡಿಯೋ ಮಾಡ್ಕೊಂಡಿದ್ದೀನಿ. ಎಷ್ಟು ಪುಟ್ಟದಾಗಿದೆ ಆ್ಯಂಡ್ ಎಷ್ಟು ಚೆನ್ನಾಗಿದೆ ಅಂತೀರ, ಸಖತ್ತಾಗಿತ್ತು. ಅದನ್ನು ಹಾಗೆ ವಿಡಿಯೋ ಕ್ಲಿಪ್ ತೊಗೊಂಡೆ, ಚೆನ್ನಾಗಿತ್ತು. ಆ್ಯಂಡ್ ಊಟ ಕೂಡ ಬಂತು ನಮಗೆ, ದಾಲ್ ರೈಸ್ ಮತ್ತು ಒಂದು ಜ್ಯೂಸು, ಬಿಸ್ಕೆಟ್, ಟೂ ಬಿಸ್ಕೆಟ್ಸ್ನ ಕೊಟ್ಟಿದ್ದರು. ಇಲ್ಲಿ ಅವರೇ ಹೇಳಿದರು, ನಾವು ತೊಗೊಂಡಿಲ್ಲ ಫುಡ್ಡೆಲ್ಲ, ಅವರೇನೇ ಫ್ರೀಯಾಗಿ ಇರುತ್ತೆ ಪ್ಯಾಸೆಂಜರ್ಗೆ ಅಂತ ಹೇಳಿದರು. ಆ್ಯಂಡ್ ಫೈನಲಿ ಗೋವಾ ರೀಚ್ ಆದ್ವಿ. ಈ ಟರ್ಮಿನಲ್ಸ್ಗೆ ಬಂದುಬಿಟ್ಟು ನಮ್ಮ ಬ್ಯಾಗ್ನ ಕಲೆಕ್ಟ್ ಮಾಡ್ಕೋತಾ ಇದ್ವಿ. ಸೊ ಇವಾಗ ಹೊರಗಡೆ ಹೋಗಿ ರೂಮ್ ಬುಕ್ ಮಾಡಿ ಅಲ್ಲಿ ಫ್ರೆಶ್ ಅಪ್ ಆಗಿ ಮತ್ತು ನಾನು ನ್ಯೂ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಯಾಕಂದರೆ ಅದು ಬುಜ್ಜಿ ಬರ್ಡೇ ಸೆಲೆಬ್ರೇಷನ್ ವ್ಲಾಗ್ ಆಗಿರುತ್ತೆ. ನನಗೂ ಗೊತ್ತಿಲ್ಲ ಸೀರಿಯಸ್ಲಿ ಹೆಂಗಿರುತ್ತೆ ಏನು ಎತ್ತ ಅಂತ. ನೀವು ನೋಡ್ತಾ ಇರಿ. ಈ ವಿಡಿಯೋ ಖಂಡಿತವಾಗ್ಲೂ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Thank you so much. Bye bye, take care.
ಕೆಳಗೆ ಸುಸ್ತು ಸ್ವಲ್ಪ ಕತೆ.
ಹೇಳ್ತಾ ಇದ್ರು ಪಾಪ ಅವ್ರ ಎಕ್ಸ್ಪೀರಿಯನ್ಸು ಇಲ್ಲದೆ ಮನೇಲೆ ಶೆಕೆ ಮಾಡ್ಕೊಡ್ತಾರೆ ಒಂಥರ ಸುಸ್ತು ಥರ ಅನ್ಸ್ಬಿಡ್ತು, ಭಯ.
ಯಾಕೆ ಬಂದೆ ನನ್ನ ಹಂಗೆ ಬಿಡ್ತು ಗೊತ್ತಾ ನಿಂಗೆ?
ಹಾ, ಯಾಕೆ ಬಂದೆ ಅನ್ಸ್ಬಿಡ್ತಾ?
ನಾನು ಯಾಕೆ ಬಂದೆ ನಂಗೆ ಬಿಡ್ತು.
ಹಂಗೆ ಹಂಗೆ ರೆಡಿ.
ಆವಾಗಲೇ ಸ್ವಲ್ಪ ಹಿಂಗೆ ಹೊರಗೆ ಸುಮ್ಮನೆ ಆತ ನೋಡಿ, ಅದಕ್ಕೆ ನೋಡೋತ್ತಾಗ ಏನದ ಅಲ್ಲಿ.
ಫೈನಲಿ ಗೋವಾ ರೀಚ್ ಆಯ್ತು.
ಇಲ್ಲಿ ಒಂದು ಲೈನಲ್ಲಿ ತೊಂಬತ್ತು ಸೀಟ್ ಇದೆ.
ಒಳ್ಳೆ ವ್ಯಕ್ತಿ ಅಂತ ತಿಳ್ಕೊಳ್ಳಿ.
ತೊಂಬತ್ತು ಮೂರು ಲೈನ್ಗೆ ತೊಂಬತ್ತು ಆಯಿತು.
ನಮ್ ಡ್ಯಾಡಿ ಎಲ್ಲ ಲೆಕ್ಕ ಹಾಕೊಂಡ್ಬಿಟ್ಟೈತೆ, ಎಷ್ಟು ಸೀಟ್ ಇದೆ ಏನು ಅಂತ ಎಲ್ಲ.
ತೊಂಬತ್ತೊಂಬತ್ತು, ನೂರ ಎಂಬತ್ತು, ನೂರು ನೂರ ತೊಂಬತ್ತು ಸೀಟ್ ಹಿಡಿತಾರ.
ನೂರ ತೊಂಬತ್ತು ಸೀಟ್ ಹಿಡ್ದಾರ?
ನೂರು ಫುಲ್ಲು ಎರಡು
ಹಾ,
ಹಾಂ, ಎರಡು ಲೈನಿಂದ ಏನು ಕುತ್ಕೊಂಡು ಸೀಟ್ ಲೆಕ್ಕ ಹಾಕ್ತಿದ್ರಾ?
ಲೈನಿಂದ ಮೂರು ಮೂರು ಜನ ಹಾಕ ನೀನು
ಸೂಪರ್.
ನಮ್ ಡ್ಯಾಡಿ ಫುಲ್ ಸೀಟ್ ಎಲ್ಲ ಲೆಕ್ಕ ಹಾಕೊಂಡಿದ್ದಾರೆ.
ಅಷ್ಟು ಫಿಲಪ್ ಆಯ್ತಾರ ಅಂತ ಹೇಳ್ದು.
ಹಾಂ.